ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ಥಳಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇದು ಅಂಕೋಲದಿಂದ ಹೊರಟ್ರೆ ಯಲ್ಲಾಪುರಕ್ಕೆ, ಯಲ್ಲಾಪುರ ಒಂದು ಎಪ್ಪತ್ತೊಂದೇನೋ ಕಿಲೋಮೀಟ್ರ್ ಇದೆ. ನಂತರ ಯಲ್ಲಾಪುರದಿಂದ ಮಾಗೋಡ್ ಫಾಲ್ಸ್ ರೋಡಲ್ಲಿ ಹೊರಟ್ರೆ ಮಾಗೋಡಿನ ರೋಡಿಗೆ ಅಂದರೆ ಹನ್ನೆರಡು ಕಿಲೋಮೀಟ್ರ್ ಹೋಗಿದರೆ ಅಲ್ಲಿ ಘಂಟೆ ಗಣಪ ದೇವಸ್ಥಾನಕ್ಕೆ ಹೋಗುವ ದಾರಿ ಕಾಣುತ್ತೆ. ಆ ದಾರಿಯಲ್ಲಿ ಮುಂದೆ ಹೋದರೆ ಅಲ್ಲಿಂದ ಒಂದೆರಡು ಕಿಲೋಮೀಟ್ರ್ ಅಂತರದಲ್ಲಿ ಘಂಟೆ ಗಣಪ ದೇವಸ್ಥಾನ ಸಿಗುತ್ತೆ. ಇದು ಪಾರ್ಕಿಂಗ್ ಪ್ಲೇಸು. ಇಲ್ಲಿ ಗಾಡಿಯನ್ನಿಟ್ಟು ಆನಂತರ ದೇವಸ್ಥಾನಕ್ಕೆ ಹೋಗೋದು. ದೇವಸ್ಥಾನದ ಹಿಂಭಾಗ ಇದು. ದೇವಸ್ಥಾನದ ಕೆಲಸ ಇನ್ನೂ ಕೂಡ ನಡೀತಾನೆ ಇದೆ. ಇದೇ ನೋಡಿ ಘಂಟೆ ಗಣಪ ದೇವಸ್ಥಾನದ ಮುಂಭಾಗ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನದ ಮಹಿಮೆ ಎಲ್ಲ ತಿಳಿಯೋಣ. ಈಗ ದೇವಸ್ಥಾನದ ಮುಖ್ಯ ಅರ್ಚಕರಾದ ಗಣೇಶ್ ಭಟ್ ಇವರಿಂದ ದೇವಸ್ಥಾನದ ಮಹಿಮೆಯನ್ನು ತಿಳಿಯೋಣ ಬನ್ನಿ.
ನಮಸ್ಕಾರ ಎಲ್ಲ ಭಕ್ತ ಜನರಿಗೂ, ಈ ಶ್ರೀ ಕ್ಷೇತ್ರ ಚಂದಗುಳಿಗೆ ಬರುವಂಥ ಭಕ್ತರಿಗೆ ಎಲ್ಲರಿಗೂ ಆ ಸಿದ್ಧಿವಿನಾಯಕನು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಧನ, ಕನಕ, ಸಂಪತ್ತು ಇದೆಲ್ಲರನ್ನ ಕರುಣಿಸಲಿ ಅಂತ ನಾನು ಪ್ರಪ್ರಥಮವಾಗಿ ಬೇಡ್ಕೊಳ್ತೇನೆ. ಎರಡನೇದಾಗಿ ಈ ಕ್ಷೇತ್ರದ ಮಹತ್ವವನ್ನು ಒಂದೆರಡು ಮಾತನ್ನು ಚುಟುಕಾಗಿ ಹೇಳಲಿಕ್ಕೆ ಬಯಸ್ತೇನೆ. ಹದಿಮೂರು ನೂರ ಐವತ್ತೈದನೇ ಇಸ್ವಿಯಲ್ಲಿ ಸೋದೆ ಅರಸರ ಕಾಲ, ಅರಸಪ್ಪ ನಾಯಕನ ಕಾಲದಲ್ಲಿ ಅವನ ಮಗನಿಗೆ ತಿಮ್ಮಪ್ಪ ನಾಯಕನಿಗೆ ಸ್ಪಷ್ಟವಾಗಿ ಮಾತು ಬರುವುದಿಲ್ಲ. ಮಾತು ಬರುವುದಕ್ಕೋಸ್ಕರನೇ ಗಂಟೆಯನ್ನು ಹರಕೆ ಮಾಡಿಕೊಳ್ತಾರೆ. ಅದರ ನಂತರ ಈ ಸಿದ್ಧಿವಿನಾಯಕ ದೇವರು ಹೇಳೋದು ಗಂಟೆ ಗಣಪತಿ ಅಂತ ಪ್ರಖ್ಯಾತಿ ಆಯಿತು. ಒಂದು ಆರುನೂರ ಎಪ್ಪತ್ತು ವರ್ಷ ಪುರಾತನ ದೇವಸ್ಥಾನ ಈ ಗಣಪತಿ. ಇದರಲ್ಲಿ ನಮ್ಮಲ್ಲಿ ಇಲ್ಲಿ ಒಂದು ಕೇಳುವಂಥ ಒಂದು ಕ್ರಮ ಉಂಟು. ಸ್ವರ್ಣವಲ್ಲಿ ಶ್ರೀಗಳಿಂದಾನೇ ಈ ಸ ದೇವಸ್ಥಾನ ಮಹಾಗಣಪತಿ ಸಿದ್ಧಿವಿನಾಯಕರ ಪ್ರತಿಷ್ಠಾಪನೆ ಆದಂಥ ದೇವಸ್ಥಾನ. ಅವನ ಮಗನ ಎಷ್ಟಾರ್ಥಗಳು ಅವನಿಗೆ ಸ್ಪಷ್ಟವಾಗಿ ಮಾತು ಹದಿನೈದು ದಿವಸದೊಳಗೆ ನಂತರನೇ ಬಂತಲ್ಲ, ಅದಕ್ಕೋಸ್ಕರನೇ ಪವಾಡದಿಂದ ಅವನಿಗೆ ಒಳ್ಳೆಯದಾಯಿತು ಅರಸಪ್ಪ ನಾಯಕರಿಗೆ. ಸ್ವರ್ಣವಲ್ಲಿ ಶ್ರೀಗಳಿಂದಾನೇ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆಯನ್ನು ಮಾಡಿಸ್ತಾರೆ.
ಮತ್ತು ಈ ದೇವಸ್ಥಾನದಲ್ಲಿ ವಿಶೇಷವಾದಂಥ ನಾವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಪ್ರಶ್ನೆಯನ್ನು ಕೇಳುವಂಥ ಕ್ರಮ ಉಂಟು. ಇದು ತಲತಲಾಂತರದಿಂದ ಬಂದಿರತಕ್ಕಂಥ ಇದು. ಯಾಕೆಂದರೆ ನಾವು ನಮ್ಮ ಕಷ್ಟಗಳು ಏನಿರ್ತದೆಯೋ, ನಮ್ಮ ಬೇಡಿಕೆಗಳು ಏನಿರ್ತದೆಯೋ, ನಮ್ಮ ಇಷ್ಟಾರ್ಥಗಳು ಏನಿರ್ತದೆಯೋ ಅದಕ್ಕೋಸ್ಕರ ನಾವು ಪ್ರಶ್ನೆಯನ್ನು ಕೇಳುವಂಥ ಒಂದು ಕ್ರಮ ಉಂಟು. ಬಿಳಿ ಹೂವು ಬಂತಂದರೆ ನಿಮ್ಮ ಕಾರ್ಯಸಿದ್ಧಿ ಆಗ್ತದೆ, ಕೆಂಪದು ಬಂತಂದರೆ ದೋಷ ಉಂಟು. ಆಮೇಲೆ ಆ ದೋಷಕ್ಕೆ ಏನು ಗಂಟೆನೋ ಅಥವಾ ಯಾವುದೇ ಅವರವರ ಅವರವರ ಗ್ರಹಗತಿಗಳ ಗ್ರಹಚಾರಕ್ಕೆ ಏನೇನು ತೊಂದರೆ ಇದೆ ಅದು ಅದನ್ನು ಆ ಚೀಟಿಯನ್ನು ಬರೆದು ಕೊಡ್ತೇವೆ. ಅದರಿಂದ ಎಷ್ಟೋ ಜನ ಸಹಸ್ರ ಸಹಸ್ರ ಕೋಟಿ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಭಕ್ತರುಗಳು ಅವ್ರು ಬೇಡ್ಕೊಂಡಂಥ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ಹೋಗ್ತಾರೆ. ಮಹಾಗಣಪತಿ ಇಲ್ಲಿ ತನಕ ಒಳ್ಳೇದು ಮಾಡ್ತಾನೆ. ಮುಂದೆ ಮುಂದೂ ಕೂಡ ಇಲ್ಲಿ ಬರುವಂಥ ಭಕ್ತ ಜನರಿಗೆ ಈ ಕ್ಷೇತ್ರ ಚಂದಗುಳಿ ಸಿದ್ಧಿವಿನಾಯಕನ ಸಂಪೂರ್ಣವಾದಂಥ ಅನುಗ್ರಹ, ಆಯುಷ್ಯ, ಆರೋಗ್ಯ ಇದೆಲ್ಲರನ್ನ ಕರುಣಿಸಿ, ಬಿಳಿ ಹೂವು ಬಂದರೆ ಕಾರ್ಯಸಿದ್ಧಿ, ಕೆಂಪು ಹೂವು ಬಂದರೆ ಕಾರ್ಯ ಆಗೋದಿಲ್ಲ. ಅದ್ರ ಬಗ್ಗೆ ಮತ್ತೆ ಪುನಃ ರೀ ಪ್ರಶ್ನೆಯನ್ನು ಕೇಳ್ತೇವೆ. ಪ್ರಶ್ನೆಗೆ ಏನು ಪ್ರಸಾದ ಅಂದರೆ ಪರಿಹಾರ ಏನಂತ ಪರಿಹಾರವನ್ನು ಕೂಡ ನಾವು ಬರೆದು ಕೊಡ್ತೇವೆ. ಅವರ ಕಾರ್ಯಸಿದ್ಧಿ ಆದ ನಂತರ ಇಷ್ಟಾರ್ಥಗಳು ಈಡೇರಿದ ನಂತರ ಬಂದು ಇಲ್ಲಿ ಸೇವೆಯನ್ನು ಮಾಡ್ಕೊಂಡು ಹೋಗುವಂಥದ್ದು ಒಂದು ಕ್ರಮ. ಇದೆಲ್ಲ ರೀತಿಯಲ್ಲೂ ಮಹಾಗಣಪತಿ ಎಲ್ಲ ಭಕ್ತರಿಗೆ ಸನ್ಮಂಗಲವನ್ನು ಉಂಟು ಮಾಡಲಿ. ಒಳ್ಳೆಯದು.